ಶ್ರೀ ಸುಬ್ರಮಣ್ಯೇಶ್ವರ ಕೋ-ಅಪರೇಟಿವ್ ಬ್ಯಾಂಕ್ ನಿಂದ ಅರವತ್ತು ದಿನಗಳ ಬೃಹತ್ ಠೇವಣಿ ಮೇಳ. ಶ್ರೀ ಸುಬ್ರಮಣ್ಯೇಶ್ವರ ಕೋ-ಅಪರೇಟಿವ್ ಬ್ಯಾಂಕ್ ನಲ್ಲಿ ಜೂನ್ ಮತ್ತು ಜುಲೈನಲ್ಲಿ ಅರವತ್ತು ದಿನಗಳ ಠೇವಣಿ ಮೇಳ ಆಯೋಜಿಸಲಾಗಿದ್ದು, ಠೇವಣಿ ಉತ್ಸವಕ್ಕೆ ಬ್ಯಾಂಕ್ ಅಧ್ಯಕ್ಷ ಡಾ. ಆರ್. ವಿಜಯಸಾರಥಿ, ಉಪಾಧ್ಯಕ್ಷರಾಗಿ ಡಾ. ಎಂ. ರಂಗಧಾಮಶೆಟ್ಟಿ ಚಾಲನೆ ಮಾಡಿದರು.
ನಮಸ್ತೆ. ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕಲ್ಲಿ ಇವತ್ತು ಠೇವಣಿ ಮೇಳವನ್ನು ಹಮ್ಮ ಹಮ್ಮಿಕೊಂಡಿದ್ದೀವಿ. ಇದೇ ಒಂದು ವರ್ಷದ ಹಿಂದ್ಗಡೆ ಲೋನ್ ಮೇಳನೂ ಮಾಡಿದ್ವಿ. ಲೋನ್ ಮೇಳ ಮಾಡಿದಾಗಲೂ ಸಹ ಉ- ಉತ್ತಮವಾದ ಗ್ರಾಹಕರ ಒಂದು ಅಭಿಪ್ರಾಯ ಬಂತು. ಹಾಗೆ ಬ್ಯಾಂಕಿಗೂ ಕೂಡ, ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕು ಬೆಳವಣಿಗೆಗೂ ಅನುಕೂಲ ಆಯಿತು. ಅದೇ ಥರ ನಾವು ಈ ವ- ಈ ವರ್ಷದಲ್ಲಿ ಈ ವ- ಮೊದಲನೇದರಲ್ಲಿ ಠೇವಣಿ ಮೇಳ ಅಂತ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಠೇವಣಿ ಮೇಳ ಶುರು ಮಾಡಿದ್ವಿ. ಠೇವಣಿ ಮೇಳ ಮಾಡೋ ಉದ್ದೇಶ ಏನು ಅಂದರೆ, ಬ್ಯಾಂಕ್ ಬೆಳವಣಿಗೆ ಆಗಬೇಕಾದ್ರೆ, ಲೋನ್ ಕೊಡಬೇಕಾದ್ರೆ ಡೆಪಾಸಿಟ್ ಬರಬೇಕು. ಏಕೆಂದರೆ ಯಾವುದೇ ಕೋಆಪರೇಟಿವ್ ಬ್ಯಾಂಕ್ಸ್ಗೂ ಗೌರ್ನಮೆಂಟ್ ಫಂಡ್ಸ್ ಏನೂ ಇರೋದಿಲ್ಲ. ಕೇವಲ ಗ್ರಾಹಕರಿಗ ಗ್ರಾಹಕರಿಂದ ಗ್ರಾಹಕರಿಗಾಗಿ, ಗಾ- ಗ್ರಾಹಕರಿಗೋಸ್ಕರ ನಡೆಯುವಂಥ ಒಂದು ಸಂಸ್ಥೆ ಅಂದರೆ ಸಹಕಾರಿ ಬ್ಯಾಂಕ್ಗಳು ಮಾತ್ರ. ಈ ಬ್ಯಾಂಕಲ್ಲಿ ಸಾಕಷ್ಟು ಜನ ಡೆಪಾಸಿಟ್ಸ್ ಇಟ್ಟು ಮೂವತ್ತೆರಡು ಸಾವಿರ ಜನ ಮೆಂಬರ್ಸ್ ಇದ್ದಾರೆ. ಹಾಗೆ ಡೆಪಾಸಿಟ್ಸು ಅಷ್ಟೇ, ತೌಸಂಡ್ ಕ್ರೋರ್ಸು ನಾವು ಈ ಒಂದು ಬ್ಯಾಂಕಲ್ಲಿ ನೆಟ್ವರ್ತ್ ಹೊಂದಿ ಹೊಂದಿದ್ದೀವಿ. ಹಾಗೆ ಲೋನ್ಸ್ ತಗೊ ತಗೊಳ್ಳೋರು ಅಷ್ಟೇ, ಲಾಸ್ಟ್ ಇಯರಲ್ಲಿ ನಮ್ಮದು zero percent N P A ಮಾಡಿದ್ದೀವಿ. ಹಾಗೆ ಒಂದೂವರೆ ಕೋಟಿ ಲಾಭ ಮಾಡಿದ್ದೀವಿ. ಎಲ್ಲ ಗ್ರಾಹಕರುಗಳಿಗೂ ನಾವು ಡಿವಿಡೆಂಟ್ ಡಿಕ್ಲೇರ್ ಮಾಡಿದ್ದೀವಿ ಹೋದ ವರ್ಷ. ಅಂದರೆ ಯಾವುದೇ ಬ್ಯಾಂಕು ಸದೃಢವಾಗಿದೆ ಅಂತ ಹೇಳಬೇಕು ಅಂತಂದರೆ, ಆ ವರ್ಷದಲ್ಲಿ ಡಿವಿಡೆಂಟ್ ಡಿಕ್ಲೇರ್ ಮಾಡಿದ್ರೆ ಆ ಬ್ಯಾಂಕು ಉತ್ತಮವಾಗಿ ನಡೀತಾ ಇದೆ ಅಂಥೇಳಿ. ಇವಾಗ ನಾವು ಸೀನಿಯರ್ ಸಿಟಿಸನ್ಸ್ಗೆ ಏಯ್ಟ್ ಪಾಯಿಂಟ್ ಫೈವು, ಹಾಗೆ ನಾರ್ಮಲ್ ಇವರಿಗೆ ಏಯ್ಟ್ ಪರ್ಸೆಂಟು ಅಂತೇಳಿ. ರಿಸರ್ವ್ ಬ್ಯಾಂಕಲ್ಲೂ ಒಂದು ರಿಸ್ಟ್ರಿಕ್ಷನ್ಸ್ ಇದೆ. ನಾವು ಎಷ್ಟಂದ್ರೆ ಅಷ್ಟು ಹೆಚ್ಚಿಗೆ ಡೆಪಾಸಿಟ್ಸ್ಗೆ ಇಂಟ್ರೆಸ್ಟ್ ಕೊಡೋಕ್ಕೆ ಬರಲ್ಲ, ಅದಕ್ಕೂ ಒಂದು ಲಿಮಿಟ್ ಇದೆ. ನಾವು ಒಂದು ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ ಈ ಒಂದು ಎರಡು ತಿಂಗಳಿನಲ್ಲಿ ಒಂದು ಸ್ಮಾಲ್ ಉಡುಗೊರೆ ಕೊಟ್ಟು ಜನಗಳನ್ನ ಅಟ್ರಾಕ್ಟ್ ಮಾಡಿ ಒಂದು ಹೆಚ್ಚಿಗೆ ಡೆಪಾಸಿಟ್ಸ್ ಮಾಡಲಿ ಅಂತ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಬ್ಯಾಂಕಿನ ಮೇಲೆ ಗ್ರಾಹಕರಿಟ್ಟಿರೋ ನಂಬಿಕೆಯಿಂದ ಈ ಮೇಳ ಬೆಳೆಯುತ್ತೆ, ಮೇಳದಲ್ಲಿ ಒಳ್ಳೆ ಒಳ್ಳೆ ಡೆಪಾಸಿಟ್ಸ್ ಬರುತ್ತೆ ಅಂತ. ನಿಮ್ಮ ದುಡ್ಡಿಗೆ ನಾವು ಹೇಗೆ ಡೆಪಾಸಿಟ್, ನಿಮ್ಮನ್ನು ನಾವು ದುಡ್ಡು ಕೇಳಬೇಕಾದ್ರೆ ನಾವು ಏನು ನಿಮಗೆ ಸೆಕ್ಯೂರಿಟಿ ಕೊಡ್ತೀವಿ ಅಂತ ಹೇಳೋದು ದೊಡ್ಡ ಇದು. ನಮ್ಮ ಬ್ಯಾಂಕು ಭಾರಿ ಸದೃಢವಾಗಿದೆ. ಎಲ್ಲ controlled by Reserve Bank only. Reserve Bank ಒಂದು ಹೆಜ್ಜೆ ಇಡಬೇಕಾದ್ರೂ ರಿಸರ್ವ್ ಬ್ಯಾಂಕ್ ಪರ್ಮಿಷನ್ ತಗೋಬೇಕು. ರಿಸರ್ವ್ ಬ್ಯಾಂಕ್ ಪಾಲಿಸಿಗಳನ್ನೆಲ್ಲವನ್ನೂ ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಈ ಬ್ಯಾಂಕ್ನಲ್ಲಿರುವಂಥ ನಿಮ್ಮೆಲ್ಲರ ಒಂದು ಗ್ರಾಹಕರ ಒಂದು ಹಿತದೃಷ್ಟಿಯನ್ನು ಕಾಪಾಡೋ ದೃಷ್ಟಿ ಇಟ್ಕೊಂಡು ಈ ಮೇಳ ಮಾಡ್ತಾ ಇದ್ದೀವಿ. ನಿಮ್ಮಲ್ಲಿ ದುಡ್ಡು ಹ್ಯಾಕ್ ಕೇಳಿ ನಾವು ಹೌದು ದುಡ್ಡು ಇಟ್ಟಿದ್ದೀವಿ, ನಮ್ಗೇನಪ್ಪ ಸೆಕ್ಯೂರಿಟಿ ಅನ್ನೋ ಒಂದು ಭಾವನೆನೂ ಮನಸ್ಸಿಗೆ ಬರುತ್ತೆ. ಇದು ರಿಸರ್ವ್ ಬ್ಯಾಂಕ್ನಲ್ಲಿ ನಮ್ಮದು ಫಂಡ್ಸ್ ನಾವು ನಮ್ಮ ಓನ್ ಫಂಡ್ಸು ಇದೆ. ಹಾಗೆ ಯಾವುದೇ ಗ್ರಾಹಕರಿಗೂ ತೊಂದರೆ ಆಗದೇ ಇರೋ ರೀತಿಯಲ್ಲಿ ನಾವು ನಡೆಸ್ಕೊಡ್ತೀವಿ ಅಂತೇಳಿ ನಮ್ಮೆಲ್ಲರ ಬೋರ್ಡ್ ಪರವಾಗಿ ನಾನು ಅಧ್ಯಕ್ಷನಾದವನು ನಿಮಗೆ ಒಂದು ಭರವಸೆಯನ್ನು ಕೊಡ್ತೀನಿ. ಹಾಗೆ ಬ್ಯಾಂಕ್ ಕೋಆಪರೇಟಿವ್ ಬ್ಯಾಂಕ್ಸ್ನ ಉತ್ತೇಜನ ಮಾಡೋಕ್ಕೋಸ್ಕರ ಸ ಸ ನಮ್ಮ ಕೇಂದ್ರ ಸರ್ಕಾರವರ್ದವರು ಕೂಡ ಎಷ್ಟೇ ಇದಿರಲಿ ಐದೈದು ಲಕ್ಷ ರೂಪಾಯಿ ಅವರಿಗೆ ಇನ್ಶೂರೆನ್ಸ್ ಕೂಡ ಕೊಡ್ತಾ ಇದೆ. ಇನ್ಶೂರೆನ್ಸು ಇವಾಗ ಮೊನ್ನೆ ಒಂದು ರೀಸೆಂಟ್ ಡೆವಲಪ್ಮೆಂಟ್ ಆಗಿದೆ, ಹತ್ತು ಲಕ್ಷ ಮಾಡಬೇಕು ಅನ್ನೋದು ಡಿಸ್ಕಷನ್ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಆಗ್ತಾ ಇದೆ. ಹತ್ತು ಲಕ್ಷ ಈ ಬ್ಯಾಂಕ್ ಏನೇ ಆಗಲಿ ಅವರ ಡೆಪಾಸಿಟ್ ಹತ್ತು ಲಕ್ಷ ಇದ್ದರೆ ಅವರಿಗೆ ವಾಪಸ್ ಬರುತ್ತೆ. ಹಾಗೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸೆಂಟ್ರಲ್ ಗೌರ್ಮೆಂಟ್ ಚಿಂತೆ ಮಾಡ್ತಾ ಇದೆ, ಸೀನಿಯರ್ ಸಿಟಿಸನ್ಸ್ ಆದರೆ ಅವರು ಬ್ಯಾಂಕಲ್ಲಿ ಕೋಆಪರೇಟಿವ್ ಬ್ಯಾಂಕ್ಸ್ನಲ್ಲಿ ಎಷ್ಟೇ ದುಡ್ಡಿಟ್ಟಿರಲಿ ಅಷ್ಟಕ್ಕೂ ಇನ್ಶೂರೆನ್ಸ್ ಮಾಡಬೇಕು ಅನ್ನೋ ಒಂದು ಮೂಮೆಂಟು ನಡೀತಾ ಇದೆ. ಫಸ್ಟ್ ಈಗ ಹತ್ತು ಲಕ್ಷ ಆಗುವಂಥ ಎಲ್ಲ ಲಕ್ಷಣಗಳು ಹತ್ತಿರದಲ್ಲಿದೆ. ಈ ಪ್ರೆಸೆಂಟ್ ಇದರಲ್ಲಿ ಐದು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಇದೆ. ಇದು ಹೀಗೆ ಒಂದು ಬ್ಯಾಂಕ್ ಬೆಳಿಬೇಕಾದ್ರೆ ಡೆಪಾಸಿಟರ್ಸು ಇಂಪಾರ್ಟೆಂಟು, ಲೋನು ಇಂಪಾರ್ಟೆಂಟು. ಡೆಪಾಸಿಟನ್ನು ನೀವು ಕೊಟ್ಟಿರೋ ಒಂದು ಡೆಪಾಸಿಟನ್ನು ನಾವು ಲೋನ್ ರೂಪದಲ್ಲಿ ಗ್ರಾಹಕರಿಗೆ ಕೊಟ್ಟಿರ್ತೀವಿ. ಆ ಲೋನು ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡೋದೇನು ಅಂದರೆ, ನಿಮ್ಮ ಕಷ್ಟಕ್ಕೆ ಲೋನ್ ತಗೊಂಡಿರ್ತೀರಾ, ಬ್ಯಾಂಕನ್ನು ನೀವು ಉಳಿಸ್ಬೇಕು ಅಂದರೆ ಕರೆಕ್ಟಾಗಿ ಲೋನ್ ಕಟ್ಟಿಬಿಟ್ಟು ಆ ಬ್ಯಾಂಕನ್ನು ಉಳಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬ್ಯಾಂಕ್ಗೆ ಲೋನ್ ಕೊಡಿ, ಲೋನನ್ನು ತೀರಿಸಿ ಅಂತ ಹೇಳಿ ಆ ಲೋನ್ ತೊಗೊಂಡಿರೋ ಗ್ರಾಹಕರಲ್ಲೂ ನಾನು ಮನವಿ ಮಾಡ್ತೀನಿ. ನಿಮ್ಮ ಡೆಪಾಸಿಟನ್ನು ಕಾವಲು ಕಾಯುವಂಥ ಒಂದು ಕೆಲಸವನ್ನು ನಾವು ಮಾಡ್ತೀವಿ, ಯಾವುದೇ ತೊಂದರೆ ಇಲ್ಲ. ಎಲ್ಲ ನಮ್ಮ ಬೋರ್ಡ್ ಬೋರ್ಡ್ ಪರವಾಗಿ ನಿಮಗೆಲ್ಲರಿಗೂ ಭರವಸೆ ಕೊಡ್ತೀನಿ, ನಿಮ್ಮ ಠೇವಣಿಗೆ ಯಾವುದೇ ತೊಂದರೆ ಇಲ್ಲದಿರೋ ಇರೋ ಥರ ನಾವು ನಿಷ್ಠೆಯಾಗಿ ಸ್ವ ಸ್ವಾರ್ಥತೆ ಬಿಟ್ಟು ನಾವು ಈ ಬ್ಯಾಂಕಿಗೆ ಏನು ಮಾಡಬೇಕು ಅಂತ ಹೇಳಿ ಬೋರ್ಡ್ ಮಾಡ್ತಾ ಇದೆ. ಅದನ್ನು ಧೈರ್ಯವಾಗಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಬ್ಯಾಂಕ್ ನೀವು ಲೋನ್ ತಗೊಳ್ಳೋವಾಗೂ ಅಷ್ಟೇ, ಕೆಲವು ಬ್ಯಾಂಕ್ಗಳೆಲ್ಲ ಇದಾಗಿರೋದೇನು ಅಂದರೆ ಬ್ಯಾಡ್ ಲೋನ್ಸ್ ಅಂತೀವಿ, ಅದನ್ನು ಹುಚ್ಚಾಪಟ್ಟೆ ಲೋನ್ ಕೊಡೋದು ಅವೆಲ್ಲ ಏನೂ ಇಲ್ಲ. ನಾವು ಲಿಮಿಟ್ ಮಾಡ್ಕೊಂಡಿದ್ದೀವಿ, ಯಾವ ಗ್ರಾಹಕರಿಗೆ ಎಷ್ಟು ಲೋನ್ ಕೊಡಬೇಕು ಅಂತ ಹೇಳಿ ಅದನ್ನು ಅದೇ ಲಿಮಿಟಲ್ಲಿ ಮಾಡ್ತಾ ಇದ್ದೀವಿ. ನಾವು ಈ ಈ ಬೋರ್ಡ್ ಬಂದು ಆದಮೇಲೆ ರಿಸರ್ವ್ ಬ್ಯಾಂಕಿಂದನೂ ನಮಗೆ ಸಾಕಷ್ಟು ಅನುಕೂಲ, ಓ ಟಿ ಎಸ್ ಸ್ಕೀಮ್ ಬಂತು. ಓ ಟಿ ಎಸ್ ಸ್ಕೀಮಲ್ಲಿ ಕಟ್ಟಕ್ಕಾಗದೇ ಇರೋರ್ದೆಲ್ಲರದು ನಮಗೆ ಬೋರ್ಡ್ ಪರ್ಮಿಷನ್ ಕೊಟ್ಟರು. ಅವ್ರನ್ನೆಲ್ಲಾನು ಅಸಲು ಕಟ್ಟಿಸ್ಕೊಂಡು ಎಷ್ಟೋ ಜನಕ್ಕೆ ಲೋನ್ ಕ್ಲಿಯರ್ ಮಾಡಿದ್ದೀವಿ. ಅದಕ್ಕೆ ಒಂದು ಇಷ್ಟು ಅಂತೇಳಿ ಇಂಟ್ರೆಸ್ಟ್ ಹಾಕಿ ಅಷ್ಟು ಮಾತ್ರ ತಗೊಳ್ಳಿ ಅಂತ ಹೇಳಿದೆ, ಅದಕ್ಕೂ ಅನುಕೂಲ ಮಾಡ್ತಾ ಇದೆ. ಗೌರ್ನಮೆಂಟು ಸಹ ಮೊದಲು ಸಹಕಾರಿ ಬ್ಯಾಂಕ್ಗಳು ನಶಿಸೋಗ್ತಾ ಇವೆ, ಅದಕ್ಕೆ ಏನಾದರೂ ಮಾಡಿ ಉನ್ನತ ಉನ್ನತ ಹುದ್ದೆಗೆ ಏರಿಸಬೇಕು ಅಂತೇಳಿ ಗೌರ್ನಮೆಂಟು ಸಪೋರ್ಟ್ ಮಾಡ್ತಾ ಇದೆ. ಅದೇ ನಿಟ್ಟಿನಲ್ಲಿ ನಾವು ಎಲ್ಲರೂ ದುಡಿತಾ ಇದ್ದೀವಿ ಅಂತ ಹೇಳಿ ನಿಮ್ಮೆಲ್ಲರ ಗ್ರಾಹಕರಿಗೆ ಈ ಈ ಒಂದು ಮೇಳದ ಒಂದು ಉಪಯೋಗ ಪಡ್ಕೊಳ್ಳಿ. ನಿಮ್ಮ ಒಂದು ಉತ್ತೇಜನ ನಮಗೂ ಬರಲಿ, ಅವಾಗ ನೀವು ಉತ್ತೇಜನ ಕೊಟ್ಟರೆ ನಾವು ದುಡಿಯೋಕ್ಕೆ ನಮ್ಗೆ ಉತ್ತೇಜನ ಇರುತ್ತೆ ಅಂತ ಹೇಳಿ ನಿಮ್ಮೆಲ್ಲರಿಗೆ ನನ್ನ ಅಭಿನಂದನೆಯನ್ನು ಸಲ್ಲಿಸಿ ಈ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾನ್ಯ ಸದಸ್ಯರಿಗೆಲ್ರಿಗೂ ನಮಸ್ಕಾರ. ನಮ್ಮ ಬ್ಯಾಂಕು ಫಸ್ಟ್ ಇಯರ್ ಒಂದು ರೂಪಾಯಿ ಪ್ರಾಫಿಟ್ ಬಂತು. ಒಂದು ರೂಪಾಯಿ ಅಂದರೆ ಒಂದು ವರ್ಷನೂ, ಈಗ ಐವತ್ತೊಂದು ವರ್ಷ ಆಯಿತು. ಐವತ್ತೊಂದು ವರ್ಷದಲ್ಲಿ ಯಾವ ವರ್ಷವೂ ಡಿವಿಡೆಂಡ್ ಇಲ್ಲದೆ ಇಲ್ಲ. ನಮ್ಮ ಅಧ್ಯಕ್ಷರು ಹೇಳಿದಾಗೆ ಡಿವಿಡೆಂಡ್ ಕೊಟ್ಟರೆ ಅದಕ್ಕೆ ಎಲ್ರಿಗೂ ಗೊತ್ತಾಗುತ್ತೆ, ಓ, ಭಾಳ ಚೆನ್ನಾಗಿದೆ ಅಂತ. ಅದು ಅದೇ ರೀತಿಗೆ ನೀವು ಎಲ್ರಿಗೂ ನಮಗೆ ಸಹಕಾರ ಕೊಟ್ಟು ಇದು ಮಾಡಬೇಕು ಅಂತ ಕೇಳ್ಕೊಳ್ತೇನೆ.